ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ನಿಮಗೆ ಸಜ್ಜಿಗೆ ರೆಸಿಪಿನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಸತ್ಯನಾರಾಯಣ ಪೂಜೆಯಲ್ಲೆಲ್ಲ ಮಾಡ್ತಾರಲ್ಲ, ಅದೇ ರೆಸಿಪಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್.
ಒಂದು ಕಪ್ ಚಿರೋಟಿ ರವೆ, ಒಂದು ಮೂರು ಸ್ಪೂನು ಅರ್ಧ ಬಟ್ಲು ತುಪ್ಪ, ಒಂದು ಬಟ್ಲು ಹಾಲು, ಒಂದು ಬಟ್ಲು ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಸ್ವಲ್ಪ ಏಲಕ್ಕಿ. ಇವತ್ತು ನಾನು ಸಜ್ಜಿಗೆ ಮಾಡ್ತಾ ಇದ್ದೀನಿ. ಸಜ್ಜಿಗೆ ಮಾಡಲಿಕ್ಕೆ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪು ರವೆ, ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಅದು ಇವಾಗ ಚೆನ್ನಾಗಿ ಕೆಂಪು ಬಣ್ಣ ಬರುವವರೆಗೂ ಸ್ವಲ್ಪ ಚೆನ್ನಾಗಿ ಅದನ್ನು ಹುರಿಬೇಕು. ಸಜ್ಜಿಗೆ ಬಿಡಿ ಬಿಡಿಯಾಗಿ ತುಪ್ಪದ ಥರ ರವೆ ರವೆ ಥರ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ರವೆನ ಹುರಿತಾ ಇದ್ದೀನಿ. ನಾನಿವಾಗ ರವೆ ಕೆಂಪು ಕೆಂಪು ಬಣ್ಣಕ್ಕೆ ಬಂತೆ. ನಾನೀಗ ಒಂದು ಸ್ಪೂನು ತುಪ್ಪ ಹಾಕ್ತಾ ಇದ್ದೀನಿ.
ಮೊದಲೇ ಯಾಕೆ ತುಪ್ಪ ಹಾಕೊಂಡು ಹುರಿಬಾರ್ದು?
ತುಪ್ಪ ಈಗ ಮೊದಲೇ ತುಪ್ಪ ಆಗಿರೋ ಬಿಸಿ ಆಗಿರಲ್ಲ, ರವೆಯನ್ನು ಹುರಿತಾ ಇರ್ತೀನಿ.
ಹ್ಞೂ,
ಅವತ್ತು ಚಾ ಅವತ್ತು ಚಾನ್ಸ್ ಇರುತ್ತೆ. ಆಮೇಲೆ ಸ್ಮೆಲ್ ಜಾಸ್ತಿ ಇದಾಗುತ್ತೆ, ಅದು ಗಂಟು ಗಂಟೆ ಇದಾಗಲ್ಲ.
ಗಂಟು ಗಂಟ ಬರುತ್ತೆ.
ಅದಕ್ಕೋಸ್ಕರ ನಾನು ಇವಾಗ ತುಪ್ಪ ಹಾಕಿ ಸ್ವಲ್ಪ ರವೆ ಹುರಿತಾ ಇದ್ದೀನಿ. ಈಗ ಇದಾಗಿದೆ. ಇದನ್ನು ನಾನು ತಗೊತಾ ಇದ್ದೀನಿ. ಅರ್ಧ ಬಟ್ಲು ತುಪ್ಪ ಹಾಕೊತಾ ಇದ್ದೀನಿ. ಇವಾಗ ಅದು ಬಿಸಿ ಆದಮೇಲೆ ನಾನು ಇದಕ್ಕೆ ಗೋಡಂಬಿ, ಬಾದಾಮಿ, ಗೋ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇದನ್ನು ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಆಗಿದೆ. ನಾನು ಇದನ್ನು ತಗೊತಾ ಇದ್ದೀನಿ ಬೇರೆ ಕಡೆ. ಒಂದು ಬಟ್ಲು ಹಾಲು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಬಟ್ಲ ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ರವೆ ಹಾಕಿ ಅದಕ್ಕೆ ಕೈ ಆಡಿಸ್ತೀನಿ.
ಇವಾಗಲೇ ಹೇಳ್ಬೇಡ.
ಎರಡು ನಿಮಿಷ ಆಗಿದೆ. ಈ ಕುದಿ ಬರೋ ಸ್ಟಾರ್ಟ್ ಆಗಿದೆ. ಈಗ ಏಲಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಕುದಿ ಬರ್ತಾ ಇದೆ. ಇವಾಗ ನಾನು ಚಿರೋಟಿ ರವೆನ ಹಾಕ್ಬಿಟ್ಟು ಕೈ ಆಡಿಸ್ತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕೊಂಬಿಟ್ಟು, ಇಲ್ಲಾಂದರೆ ಮೇಲ್ಗಡೆ ಚಿಡಿ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೇ ಚಿರೋಟಿ ರವೆನ ಹಾಕ್ಕೊಂಡು ಸ್ವಲ್ಪನೇ ಗಂಟಾಗ್ದಂಗೆ ಈ ರೀತಿ ಕೈ ಆಡಿಸ್ಬೇಕು. ಇವಾಗ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ.
ಗಮ್ ಅಂತ ಪರಿಮಳ ಬರ್ತಾ ಇದೆ. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ರವೆ ರವೆ ಥರ ಸಿಗಬೇಕು ತಿನ್ನೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಅಂಟು ಅಂಟಬಾರ್ದು ರವೆ, ಅದಕ್ಕೋಸ್ಕರ ಜಾಸ್ತಿ ತುಪ್ಪ ಯೂಸ್ ಮಾಡಬೇಕು ಇದಕ್ಕೆ. ಕ್ಲೀನಾಗಿ ಬಾಣಲಿ ಬಿಡಬೇಕು. ಈ ರೀತಿ ಆಗಿದೆ. ಹ್ಞೂ ಈ ರೀತಿ ಕ್ಲೀನಾಗಿ ಬಿಟ್ಟರೆ ಸಜ್ಜಿಗೆ ರೆಡಿ.
ನೋಡಿದ್ರಲ್ಲ ಸಜ್ಜಿಗೆನ ಒಂದು ಐದು ನಿಮಿಷದಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ನಾವು ಉಂಡೆ ಕಟ್ಟಿ ಇಡ್ತೀವಿ ಪೂಜೆಗೆ ಇಡಬೇಕಾದ್ರೆ, ಕೆಲವರು ಹಂಗೆ ಬಂದು ಬಟ್ಲಿಗೆ ಹಾಕಿ ಇಡ್ತಾರೆ. ಹಾಗಾಗಿ ನಾನು ಎರಡು ಥರ ಮಾಡಿ ತೋರಿಸಿದ್ದಾರೆ ಅಮ್ಮ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿರೋದು ತುಂಬ ಟೇಸ್ಟ್ ಕೊಡುತ್ತೆ. ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಅದು ಕುಕ್ ಆಗಿದೆ ಅಂತ, ಕೈಗೆ ಅಂಟ್ತಿಲ್ಲ. ಮೇನ್ ಇದಕ್ಕೆ ತುಪ್ಪ ಇಂಗ್ರೀಡಿಯೆಂಟ್ಸು, ತುಪ್ಪ ಚೆನ್ನಾಗಿ ಹಾಕಿಬಿಟ್ರೆ ಸಖತ್ತಾಗಿ ಬರುತ್ತೆ. I hope ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ರೆ like, share, subscribe to my channel.